ಹಲೋ ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಭಾನುವಾರದ ವ್ಲಾಗ್ನ ನಾನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಭಾನುವಾರ ಇರೋದ್ರಿಂದ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೆ. ಇಲ್ಲೇನು ಬಾಕ್ಸ್ಗಳು ಜೋಡಿಸಿದೆ ಅಲ್ವಾ, ಅದು ನಮ್ಮ ಅತ್ತಿಗೆಯವ್ರದ್ದು ಹೊಸ ಮನೆಗೆ ಹೊಗೆ ಹೋಗೋದಕ್ಕೆ ಅಂತ ಚಿಮ್ನಿ ಫಿಟ್ ಮಾಡಿಸ್ತಾರಲ್ವ, ಅದನ್ನು ಆನ್ಲೈನಲ್ಲಿ ತರಿಸಿ ಬಾಕ್ಸ್ಗಳನ್ನ ಇಲ್ಲೇ ಇಟ್ಟಿದ್ದರು, ಮೇಲೆ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳಿ. ಸೊ ಹಂಗಾಗಿ ನಮ್ಮ ಮನೆಯಲ್ಲೇ ಇದೆ. ನಾನು ಯಾವಾಗ್ಲೂ ಒಂದು ಮೂರು ದಿನಕ್ಕೊಂದು ಸರಿ ಈ ಥರ ಸೋಫಾ ಕವರ್ಸ್ನೆಲ್ಲ ತೆಗೆದುಬಿಟ್ಟು ಅದ್ರ ಮೇಲಿರೋ ಧೂಳೆಲ್ಲ ಈ ರೀತಿ ಕೊಡವಿಬಿಟ್ಟು ಮತ್ತು ಆ ಸೋಫಾ ಕವರ್ಸ್ನೂ ಸ್ವಲ್ಪ ಆಚೆ ತಗೊಂಡೋಗಿ ಧೂಳೆಲ್ಲ ಕೊಡವಿ ತೊಗೊಂಬಂದು ಈ ಥರ ಹಾಸ್ಕೋತಾ ಇರ್ತೀನಿ. ನಮ್ಮ ಮನೇಲಿ ನನಗೂ ಮತ್ತು ನನ್ನ ಮಗಳಿಗೆ ಇಬ್ರಿಗೂ ಸ್ವಲ್ಪ ಅಲರ್ಜಿ ನೆಗಡಿ ಇದೆ. ಹಂಗಾಗಿ ಆದಷ್ಟು ಮನೇನ ಯಾವಾಗಲೂ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ನಾನು ಪ್ರಯತ್ನ ಪಡ್ತಾ ಇರ್ತೀನಿ. ಅದು ಡಾಕ್ಟ್ರ್ ಸಜೆಷನ್ ಕೂಡ ಹೌದು. ಮಲಗೋ ಬೆಡ್ ಆಗಿರ್ಬೋದು ಅಥವಾ ಕುತ್ಕೊಳ್ಳೋ ಜಾಗ ಆಗಿರ್ಬೋದು, ಯಾವಾಗ್ಲೂ ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇರ್ರಿ. ವಾರಕ್ಕೆ ಅಟ್ಲೀಸ್ಟ್ ವಾರಕ್ಕೆ ಒಂದು ಸರಿನಾದರೂ ಕ್ಲೀನ್ ಮಾಡ್ಕೋತಾ ಇರ್ರಿ ಅಂತಲೇ ಡಾಕ್ಟ್ರು ಹೇಳಿದ್ದಾರೆ. ಸೊ ಹಾಗಾಗಿ ನಾನು ವಾರಕ್ಕೆ ಒಂದು ಸರಿ ಆದರೂ ಕ್ಲೀನ್ ಮಾಡಿಕೊಂಡೇ ಮಾಡ್ಕೋತೀನಿ. ಬೆಳಗ್ಗೆ ಒಂದು ಎಂಟು ಗಂಟೆ ಅಷ್ಟೊತ್ತಿಗೆ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಅದಾದಮೇಲೆ ಬೆಳಗ್ಗೆ ತಿಂಡಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಏನು ಮಾಡೋಣ ಅಂತಂದಾಗ ನನ್ನ ಮಗಳು ನಾನೇ ಇವತ್ತು ಎಗ್ ರೈಸ್ ಮಾಡ್ತೀನಿ ಅಂತ ಹೇಳಿದ್ಲು. ಹಾಗಾಗಿ ಅದಕ್ಕೇನಂತ ನಾನು ಅನ್ನನ ಮಾಡಿ ಇಟ್ಟಿದ್ದೆ.
ಫ್ರೆಂಡ್ಸ್, ಇವತ್ತು ನನ್ನ ಮಗಳು ಎಗ್ ರೈಸ್ ಮಾಡ್ತಾ ಇದ್ದಾಳೆ. ಅವಳಿಗೆ ಎಗ್ ರೈಸ್ ಅಂದರೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ನಾನೇ ಮಾಡ್ತೀನಿ ಅಂತ ಅಂದ್ಲು. ಒಂದೇನೆಂದರೆ ಅವಳಿಗೆ ತರಕಾರಿ ಹಚ್ಕೊಡ್ಬೇಕು ಅಷ್ಟೇ, ಅದೆಲ್ಲ ಹಚ್ಕೊಟ್ರೆ ಮಿಕ್ಕಿದ್ದೆಲ್ಲ ಅವಳು ಮಾಡ್ಕೋತಾಳೆ. ಏನೇನು ಮಾಡಬೇಕಂತ ಹೇಳು ಈಗ.
ಹೌದು, ಫ್ರೈ ಆಗಬೇಕು.
ಆನಿಯನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನೀವು ಬೇಕಾದರೆ ಕ್ಯಾರೆಟು ಮತ್ತು ಎಲೆಕೋಸು ಕೂಡ ಹಾಕ್ಕೋಬೋದು. ಅವಳಿಗೆ ಅಂತ ಮಾಡ್ಕೋತಾ ಇರೋದ್ರಲ್ವ, ಸೊ ಹಂಗಾಗಿ ಅವಳಿಗೆ ತರಕಾರಿ ಜಾಸ್ತಿ ಇದ್ದರೆ ಇಷ್ಟ ಆಗಲ್ಲ. ಅವಳಿಗೆ ಹೆಂಗೆ ಬೇಕೋ ಆ ಥರ ಮಾಡ್ಕೋತಾ ಇದ್ದಾಳೆ. ಈಗ ಏನು ಹಾಕೊಂಡಿದ್ದು ಕ್ಯಾಪ್ಸಿಕಮ್ಮ. ಈ ಟೈಮಲ್ಲಿ ಗ್ರೀನ್ ಚಿಲ್ಲಿ ಹಾಕ್ಕೋಬೇಕು, ಬಟ್ ಅವಳು ಲಾಸ್ಟಿಗೆ ಹಾಕ್ಕೋತಾಳೆ. ಅವಳಿಗೆ ಗ್ರೀನ್ ಚಿಲ್ಲಿ ಹಾಕಿದ್ರೆ ಸ್ವಲ್ಪ ಸೀನ್ಗಳು ಬರುತ್ತೆ, ಆ ಘಾಟಿಗೆ ಅವಳು ತಡ್ಕೊಳ್ಳಲ್ಲ, ಹಂಗಾಗಿ ಕೊನೆಯಲ್ಲಿ ಹಾಕೋತಾಳಂತೆ. ಈಗ ಅದಕ್ಕೇನೆ ಸ್ವಲ್ಪ ಗ್ರೀನ್ ಚಿಲ್ಲಿ ಸಾಸ್ ಹಾಕೋತಿದ್ದಾಳೆ.
ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿಲ್ಲ, ಮರೆತು ಬಿಟ್ಟಿದೀಯ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ ಅದಕ್ಕೇನೆ ಚೆನ್ನಾಗಿ ಬರಬೇಕು. ಹೆಂಗೆಂಗೋ ಮಾಡ್ತಾ ಇದೀಯ. ಈ ಟೈಮಲ್ಲಿ ಖಾರಕ್ಕೆ ಚಿಲ್ಲಿ ಸೇರಿಸ್ಕೊಂಡಿದ್ದಾಳೆ, ಅಂದರೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದಾಳೆ. ಅಂದರೆ ಇದು ಕ್ಯಾಪ್ಸಿಕಮ್ ಇರ್ಬೋದು, ಈರುಳ್ಳಿ ಇರ್ಬೋದು, ತುಂಬ ಫ್ರೈ ಆಗಬೇಕು ಅಂತ ಏನೂ ಇಲ್ಲ ಅಲ್ವಾ, ಹಂಗಾಗಿ ಈಗ ಮೊಟ್ಟೆನ ಹಾಕೋತಾ ಇದ್ದಾಳೆ.
ಇನ್ನೊಂದು ಹಾಕ್ಲಾ?
ಇಲ್ಲಿ ಮೂರು ಮೊಟ್ಟೆ, ಇನ್ನೊಂದು ಹಾಕೊಂತೀಯಾ?
ಇಲ್ಲ ಇಲ್ಲ, ಬೇಡ.
ಸಾಕ ಮೂರೇ ಮೂರು ಮೊಟ್ಟೆನ ಹಾಕೊಂಡಿದ್ದಾಳೆ. ಅದಕ್ಕೆ ಸ್ವಲ್ಪ ಪೆಪ್ಪರನ್ನು ಮತ್ತು ಸಾಲ್ಟ್ ಹಾಕಿ ಚೆನ್ನಾಗಿರುತ್ತೆ ಮೊಟ್ಟೆ ಮೇಲೆ. ಮತ್ತು ಹಾಕಿದ ತಕ್ಷಣ ಅದು ಮಿಕ್ಸ್ ಮಾಡಬಾರ್ದು, ಸ್ವಲ್ಪ ಹೊತ್ತು ಹಂಗೆ ಬಿಟ್ಟರೆ ಅದು ಸ್ವಲ್ಪ ದಪ್ಪ ದಪ್ಪ ಬಾಯಿಗೆಲ್ಲ ಸಿಗ್ತಾ ಇರುತ್ತೆ ತಿನ್ನೋದಕ್ಕೆ. ಈ ಥರ ಸ್ವಲ್ಪ ದಪ್ಪ ದಪ್ಪಗೆ ಫ್ರೈ ಮಾಡ್ಕೋಬೇಕು ಫಸ್ಟು. ನೋಡಿ, ಮಾಡಿ ಎತ್ತಿಟ್ಕೊಂಡಿರೋಂಥ ರೈಸ್ನ ಅದಕ್ಕೆ ಹಾಕೋತಾ ಇದ್ದಾಳೆ. ಈಗ ಈ ರೈಸ್ ಮೇಲ್ಗಡೆ ಒಂದು ಅರ್ಧ ಸ್ಪೂನು ಉಪ್ಪು, ಒಂದು ಕಾಲು ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕೋತಾ ಇದ್ದಾಳೆ. ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ವಲ್ಲ, ಸೊ ಹಂಗಾಗಿ ಒಂದು ಕಾಲು ಸ್ಪೂನ್ ಹಾಕ್ಕೊಂಡಿದ್ದಾಳೆ. ಮತ್ತು ಗರಂ ಮಸಾಲ, ಅದಾದಮೇಲೆ ಪೆಪ್ಪರಲ್ಲ, ಪೆಪ್ಪರು ಮೊಟ್ಟೆಗೆ ಸ್ವಲ್ಪ ಹಾಕಿರ್ತಾರೆ, ಮತ್ತು ಇವಾಗ ಒಂದು ಸ್ವಲ್ಪ ಹಾಕೋಬೇಕು.
ಹ್ಞೂ. ಮಿಕ್ಸ್ ಮಾಡು.
ಮಿಕ್ಸ್ ಮಾಡಬೇಕಾ?
ಹಾಂ.
ಅವಳಿಗೆ ಮಿಕ್ಸ್ ಮಾಡೋಕ್ಕೆ ಬರಲ್ಲ ಸರಿಯಾಗಿ, ಹಂಗಾಗಿ ನನಗೆ ಹೇಳ್ತಾ ಇದ್ದಾಳೆ. ನಾನೇ ಮಿಕ್ಸ್ ಮಾಡಿ ಕೊಡ್ತೀನಿ. ಆಫ್ ಮಾಡಿ. ಕೊನೆಯದಾಗಿ ಇದಕ್ಕೆ ಸೋಯಾ ಸಾಸು.
ಒಂದು ದೊಡ್ಡ ಸ್ಪೂನ್ ಬೇಕಾಗುತ್ತಾ ಸೋಯಾ ಸಾಸ್?
ಏನೋ ಒಂದು ಚಿಕ್ಕದು ಹಾಕ್ತೀನಿ.
ಹ್ಞೂ, ಅದು ಕೊತ್ತಂಬರಿ ಸೊಪ್ಪು ಹಾಕ್ಬಿಡಂಗೆ ಅದ್ರ ಮೇಲೆ. ಹ್ಞೂ, ಈಗ ಇನ್ನೊಂದು ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಮಿಕ್ಸ್ ಮಾಡೋ ಕೆಲಸ ನಂದು. ಅಲ್ಲಿಗೆ ನನ್ನ ಮಗಳು ಮಾಡಿರೋವಂಥ ಎಗ್ ರೈಸು ರೆಡಿ.
Okay, fine, bye.
ಅವಳಿಗೆ ಸ್ವಲ್ಪ ಓದ್ಕೊಳ್ಳೋದಿತ್ತು ಅಂತ ಅವಳು ರೂಮ್ಗೆ ಹೋಗಿದ್ದಾಳೆ, ಹಂಗಾಗಿ ಈಗ ಅದನ್ನು ನಾನೇ ಸರ್ವ್ ಮಾಡ್ಕೋತೀನಿ. ಮಗಳು ಮಾಡಿರೋ ತಿಂಡಿನ ನಾನೇ ಸರ್ವ್ ಮಾಡಿ ಈಗ ಅವಳಿಗೆ ಹಾಕ್ಕೊಡೋದು. ಅನ್ನ ಬೇರೆ ಸ್ವಲ್ಪ ತಪ್ಪಲಲ್ಲಿ ಮಾಡಿದೆ ಸ್ನೇಹಿತರೆ, ಕುಕ್ಕರಲ್ಲಿ ಮಾಡಿದರೆ ಚೆನ್ನಾಗಿರ್ತಾಯಿತ್ತು ನನಗೆ. ಇದಕ್ಕೇನು ಮಾಡಬೇಕು ಅಂತಂದರೆ ಸ್ವಲ್ಪ ಹಸಿ ಈರುಳ್ಳಿನ ಒಂಥರ ಸ್ಪ್ರಿಂಕಲ್ ಮಾಡ್ಕೋಬೇಕು. ಆಗ ಟೇಸ್ಟ್ ಕೂಡ ಮಾಡಿ ನೋಡ್ತೀನಿ ಯಾವ ರೀತಿ ಬಂದಿರುತ್ತೆ ಅಂತ. ಸ್ವಲ್ಪ ಮೊಟ್ಟೆ ಮತ್ತು ಸ್ವಲ್ಪ ಈರುಳ್ಳಿ ಮತ್ತು ಸ್ವಲ್ಪ ರೈಸ್ ಎಲ್ಲದನ್ನು ಎತ್ಕೊಂಡು ಚೆನ್ನಾಗಿ ಬಂದಿದೆ. ಮಕ್ಕಳಲ್ವ, ಯಾವ ರೀತಿ ಮಾಡಿದ್ರೂ ಇಷ್ಟನೇ ಆಗುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಬಂದಿದೆ ನಿಜವಾಗ್ಲೂ. ಅವಳು ಎಗ್ ರೈಸ್ ತುಂಬ ಚೆನ್ನಾಗಿ ಮಾಡ್ತಾಳೆ. ನೀವು ಕೂಡ ಎಲ್ಲರೂ ಒಂದ್ಸರಿ ಇದೇ ರೀತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ.
ಹಾಗೇನೆ ಸ್ನೇಹಿತರೆ, ತಿಂಡಿ ಎಲ್ಲ ತಿಂದಿದ್ದಾದಮೇಲೆ ಒಂದಷ್ಟು ಸೀರೆಗಳಿತ್ತು ಕುಚ್ಚಾಕೋದಕ್ಕೆ ಅಂತ, ಅದನ್ನು ನಾನು ಜಿಗ್ಜಾಗ್ ಮಾಡೋದಕ್ಕೆ ಅಂತ ಕೊಡಬೇಕಾಗಿತ್ತು. ಮತ್ತು ಬ್ಲೌಸೆಲ್ಲ ಹಾಗೇ ಇತ್ತು, ಇದರಲ್ಲೇ ಇನ್ನೂ ಕಟ್ ಮಾಡ್ಕೊಂಡಿರಲಿಲ್ಲ. ಸೊ ಹಂಗಾಗಿ ಬ್ಲೌಸೆಲ್ಲ ಕಟ್ ಮಾಡಿಬಿಟ್ಟು ಸ್ಯಾರಿ ಜಿಗ್ಜಾಗ್ ಕೊಡೋಣ ಅಂತ ಹೇಳಿ ಎಲ್ಲದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಇದು ಬಂದು ಮೈಸೂರು ಸಿಲ್ಕ್ ಸ್ನೇಹಿತರೆ, ತುಂಬ ಸಾಫ್ಟಾಗಿದೆ, ತುಂಬ ಚೆನ್ನಾಗೂ ಇದೆ ಕ್ವಾಲಿಟಿ ಸೀರೆ. ಈ ಸೀರೆಗಳು ನಂದಲ್ಲ ಸ್ನೇಹಿತರೆ, ಆರ್ಡರ್ ಕೊಟ್ಟಿರೋದು, ಅಂದರೆ ನಮ್ಮ ಅತ್ತಿಗೆಯವ್ರದ್ದೇ ಗೃಹ ಪ್ರವೇಶಕ್ಕೆ ಅಂತ ನನಗೆ ಕೊಟ್ಟಿದ್ದಾರೆ. ಬ್ಲೌಸ್ನೆಲ್ಲ ಸ್ವಲ್ಪ ರೆಡಿ ಮಾಡಿಸ್ಬೇಕು, ಅಂದರೆ ವರ್ಕಿಗೆ ಕೊಡಬೇಕು. ಅದಾದಮೇಲೆ ನಾನೇ ಬ್ಲೌಸ್ ಕೂಡ ಸ್ಟಿಚ್ ಮಾಡ್ತೀನಿ. ಮತ್ತು ಸ್ಯಾರಿಗೆಲ್ಲ ಫಾಲು ಮತ್ತು ಕುಚ್ಚುಗಳನ್ನೆಲ್ಲ ಕಟ್ಟಬೇಕು. ನನ್ನ ಹತ್ರ ಜಿಗ್ಜಾಗ್ ಮಿಷಿನ್ ಇಲ್ಲ, ಹಾಗಾಗಿ ನಮ್ಮ ಮನೆ ಪಕ್ಕನೇ ಒಬ್ಬರು ಆಂಟಿ ಜಿಗ್ಜಾಗ್ ಮಾಡ್ತಾರೆ, ಅವರಿಗೆ ಸೀರೆಗಳನ್ನ ಕೊಟ್ಟು ಬರೋಣ ಅಂತ ಹೋದೆ. ಅಷ್ಟೊತ್ತಿಗೆ ವಾಷಿಂಗ್ ಮಿಷಿನ್ ಆನ್ ಮಾಡಿದ್ನ, ಅದ್ರದ್ದು ಪೈಪು ಬಾತ್ರೂಮಿಗೆ ಬಿಡಬೇಕಾಗಿತ್ತು, ಅದನ್ನು ಮರೆತು ಬಿಟ್ಟಿದ್ದೆ. ಆ ನೀರು ಆಚೆ ಹೋಗಬೇಕಾದ್ರೆ ಆ ಸೋಪ್ ನೀರೆಲ್ಲ ಒಳಗಡೆನೇ ಬಂದುಬಿಟ್ಟಿತ್ತು. ಹೆಂಗೋ ಸದ್ಯ ಬೇಗ ಬಂದೆ ಒಳಗಡೆ, ಇಲ್ಲ ಅಲ್ಲೇ ಮಾತಾಡ್ಕೊಂಡು ನಿಂತಿದ್ದರೆ ಫುಲ್ ಮನೆಯೆಲ್ಲ ನಿಂತುಬಿಟ್ಟಿರೋದು. ಆಮೇಲೆ ಬಂದುಬಿಟ್ಟು ಸ್ವಿಚ್ ಆಫ್ ಮಾಡಿ ಬೇಗ ಪೈಪ್ ತೆಗೆದು ಆ ಬಾತ್ರೂಮ್ ಒಳಗಡೆ ಬಿಟ್ಟು ಅದಾದಮೇಲೆ ಮತ್ತೆ ಸ್ವಿಚ್ ಆನ್ ಮಾಡಿದೆ. ನೋಡಿ, ಕೆಲಸ ಮಾಡಬೇಕಾದ್ರೆ ಹಿಂಗೆ ಯಾಮಾರಿದ್ರೆ ನಮಗೆ ಇನ್ನೂ ಒಂದು ಸ್ವಲ್ಪ ಕೆಲಸ ಎಕ್ಸ್ಟ್ರಾ ಆಗಿಬಿಡುತ್ತೆ. ಈ ಥರ ಪದ್ಧತಿ ಮಾಡ್ಕೋತೀವಿ. ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬಂದು ಅಷ್ಟೊತ್ತಿಗೆ ನಮ್ಮ ಮನೆಯವರು ಕುರಿ ತಲೆ ತೊಗೊಂಬಂದಿದ್ರು ಸ್ನೇಹಿತರೆ, ಅಲ್ಲೇ ಕಟ್ ಮಾಡಿಸ್ಕೊಂಬಂದಿದ್ರು. ತಲೆ ಸಾಂಬಾರು ಮಾಡಿ ಅನ್ನ ಮತ್ತು ಮುದ್ದೆನ ಮಾಡ್ಕೊಂಡಿದ್ವಿ. ನಾನು ಅದನ್ನೆಲ್ಲ ಏನು ವೀಡಿಯೋ ಶೂಟ್ ಮಾಡ್ಕೊಳ್ಳೋದಕ್ಕೆ ಹೋಗಿರಲಿಲ್ಲ, ಯಾಕಂದರೆ ನಾನೀಗಾಗಲೇ ಆಲ್ರೆಡಿ ಎರಡು ಸರಿ ತಲೆ ಸಾರದು ರೆಸಿಪಿನ ಅಪ್ಲೋಡ್ ಮಾಡಿದ್ದೆ. ಹಾಗಾಗಿ ಈ ಸರಿ ನಾನೇನು ಅದನ್ನು ವೀಡಿಯೋ ಮಾಡೋದಕ್ಕೆ ಹೋಗಿಲ್ಲ. ಇವಾಗ ನಾನು ಏನು ತೋರಿಸ್ತಾ ಇದ್ದೀನಿ ಅಂತಂದರೆ, ನಮ್ಮ ಮನೇಲಿ ನಾವು ಯಾವಾಗ್ಲೂ ರಾತ್ರಿ ಬೇಗ ಊಟ ಮಾಡ್ತೀವಿ. ಎಂಟೂವರೆ ಲಾಸ್ಟ್ ಟೈಮ್ ಸ್ನೇಹಿತರೆ, ಎಂಟೂವರೆ ಅಷ್ಟೊತ್ತಿಗೆಲ್ಲ ಊಟನ ಮುಗಿಸ್ಬಿಟ್ಟು ಫುಲ್ ಅಡುಗೆ ಮನೇನ ನಾನು ಕ್ಲೀನ್ ಮಾಡ್ಕೋತೀನಿ. ಬೆಳಗ್ಗೆ ಎದ್ದು ಮಾಡ್ಕೊಳ್ಳೋಣ ಅಂತ ಯಾವ ಕೆಲಸನೂ ಇಟ್ಕೊಳ್ಳಲ್ಲ, ಅಷ್ಟು ನೀಟಾಗಿ ಎಲ್ಲ ಪ್ರತಿಯೊಂದು ಅಡುಗೆ ಮನೆ ಕೆಲಸನೆಲ್ಲ ಮುಗಿಸ್ಬಿಟ್ಟು ನಾನು ಮಲ್ಗೋದಕ್ಕೆ ಹೋಗೋದು. ಬೇಗ ಊಟ ಮಾಡೋದ್ರಿಂದ ಒಂಬತ್ತುವರೆ ಅಷ್ಟೊತ್ತಿಗೆ ನಂದು ನೈಟ್ ಒಂಬತ್ತುವರೆ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ಕೊಂಬಿಡ್ತೀನಿ. ಹಾಗೇ ಬೇಗ ಊಟ ಮಾಡಿದ್ರೆ ನಮಗೆ ಜೀರ್ಣ ಕೂಡ ಚೆನ್ನಾಗಾಗುತ್ತೆ. ಯಾಕಂದರೆ ಅದಾದಮೇಲೆ ಒಂದು ಅಟ್ಲೀಸ್ಟ್ ಒಂದು ಟೂ ಅವರ್ಸ್ ಆದರೂ ನಾವು ಎದ್ದು ಕೆಲಸ ಮಾಡ್ಕೋತಾ ಇರ್ತೀವಲ್ವ, ನಾವು ತಿಂದಿರೋದು ಒಂದು ಅರ್ಧ ಊಟ ಆವಾಗಲೇ ನಮಗೆ ಜೀರ್ಣ ಆಗಿರುತ್ತೆ. ಮತ್ತು ಒಳ್ಳೆ ನಿದ್ದೆ ಕೂಡ ಬರುತ್ತೆ ಬೇಗ ಮಲ್ಕೊಂಡ್ರೆ. ತುಂಬ ಲೇಟ್ ಮಾಡಿಕೊಂಡು ನಾವು ಫೋನ್ಗಳೆಲ್ಲ ನೋಡಿಕೊಂಡು ಮಲ್ಕೋತೀವಿ ಅಂತ ಅಂದರೆ ಅದು ನಿದ್ದೆ ಬರೋದಕ್ಕೆ ಇನ್ನೂ ಒನ್ ಅವರ್ ಎಕ್ಸ್ಟ್ರಾ ಆಗಿರುತ್ತೆ. ಹಾಗಾಗಿ ಆದಷ್ಟು ಬೇಗ ಮಲ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೋಬೇಕಾಗತ್ತೆ. ನಾನು ಯಾವಾಗ್ಲೂ ಮಧ್ಯಾಹ್ನ ತೊಳೆದಿಟ್ಕೊಂಡಿರೋಂಥ ಪಾತ್ರೆಗಳನ್ನೆಲ್ಲ ಸ್ವಲ್ಪ ತೇವ ಇದ್ದರೆ ನೈಟೇನೆ ಜೋಡಿಸ್ಕೊಂಬಿಡ್ತೀನಿ. ಅದಾದಮೇಲೆ ನೈಟ್ ತಿಂದಿರೋ ಅಂಥ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡ್ರೆ ಈ ಈ ಥರ ಒಂದು ಟಬ್ಗೆ ಹಾಕಿ ಎತ್ತಿಟ್ಕೊಂಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಅದು ಕೂಡ ಎಲ್ಲ ಡ್ರೈ ಆಗಿಬಿಟ್ಟಿರುತ್ತೆ. ಬೆಳಗ್ಗೆ ಎದ್ಮೇಲೆ ನಮ್ಗೆ ಯಾವಾಗ ಟೈಮ್ ಫ್ರೀ ಆಗುತ್ತೋ ಆವಾಗ ನಾವು ಅದನ್ನೆಲ್ಲ ಮತ್ತೆ ಜೋಡಿಸ್ಕೋಬೋದು. ಇದೆಲ್ಲ ಮುಗಿಸ್ಕೊಂಡು ನಾನು ಸ್ಟವ್ನೆಲ್ಲ ಕ್ಲೀನ್ ಮಾಡ್ಕೋತೀನಿ. ಸ್ಟವ್ ಕ್ಲೀನ್ ಮಾಡಿಕೊಂಡು ಡೈಲಿ ಅವತ್ತಿಂದ ಅವತ್ತೇ ನಾನು ಟೈಲ್ಸ್ ಎಲ್ಲ ಹಿಂದೆಗಡೆ ಎಲ್ಲ ಒರೆಸ್ಕೊಂಬಿಡ್ತೀನಿ. ಹಂಗಾಗಿ ಯಾವಾಗಲೂ ನೀಟಾಗೇ ಇಟ್ ಕಾಣಿಸ್ತಾ ಇರುತ್ತೆ. ಮತ್ತು ನಾವು ಅಡುಗೆ ಮಾಡಿದ್ದೆಲ್ಲ ಜಿಡ್ಡು ಕೂಡ ಕಟ್ಟೋದಿಲ್ಲ, ಅವತ್ತಿಂದ ಅವತ್ತು ಕ್ಲೀನ್ ಮಾಡ್ಕೊಂಬಿಟ್ರೆ ನೀಟಾಗಿರುತ್ತೆ. ಆಗಲೇ ನೋಡಿದಾಗ ನೀವು ಈ ಕೌಂಟರ್ ಟಾಪ್ ಮೇಲ್ಗಡೆ ಎಲ್ಲ ಹೆಂಗೆ ಹರಡ್ಕೊಂಡಿತ್ತಲ್ವ, ಅದನ್ನೆಲ್ಲ ನಾನು ರಾತ್ರಿನೇ ಕ್ಲೀನ್ ಮಾಡಿಬಿಟ್ಟು ಅದನ್ನೆಲ್ಲ ಆಯಾ ಜಾಗಕ್ಕೆಲ್ಲ ಎತ್ತಿಟ್ಬಿಟ್ಟು ನೀಟಾಗೆಲ್ಲ ಒಂದು ಬಟ್ಟೆ ತೊಗೊಂಡು ಒರೆಸ್ಬಿಟ್ಟು ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇವಾಗ ನೀವೇ ನೋಡ್ತಾ ಇದ್ದೀರಲ್ವ ಎಷ್ಟು ಅಡುಗೆ ಮನೆ ನೀಟಾಗಿದೆ ಅಂತ. ನಾವು ಮಲ್ಕೊಳ್ಳೋದಕ್ಕೂ ಮುಂಚೆಯೇ ಈ ಥರ ಈ ಕೆಲಸಗಳೆಲ್ಲ ಮಾಡಿ ಮಲ್ಕೊಂಡ್ರೆ ನಮಗೆ ಆರಾಮಾಗಿ ಒಳ್ಳೆ ನಿದ್ದೆ ಬರುತ್ತೆ. ಯಾಕಂದರೆ ಟೆನ್ಷನ್ ಇರೋಲ್ಲ, ಬೆಳಗ್ಗೆ ಎದ್ಬಿಟ್ಟು ಅಯ್ಯೋ ಏನು ಕೆಲಸ ಮಾಡೋದು ಏನು ಬಿಡೋದು ಈ ಥರ ತಲೆಯಲ್ಲಿ ಯಾವ ಟೆನ್ಷನ್ನೂ ಇರೋಲ್ಲ. ಆರಾಮಾಗಿ ಅಡುಗೆ ಮನೆ ಫುಲ್ ನೀಟಾಗಿರುತ್ತೆ, ನಮಗೂ ಕೂಡ ಮೈಂಡ್ ಕಾಮಾಗಿರುತ್ತೆ, ಒಳ್ಳೆ ನಿದ್ದೆ ಮಾಡೋದಕ್ಕೂ ಹೆಲ್ಪ್ ಆಗುತ್ತೆ. ಅದಕ್ಕೇ ಆದಷ್ಟು ಸ್ವಲ್ಪ ಬೇಗ ಊಟ ಮಾಡಿಕೊಂಡು ಮಿಕ್ಕಿರೋ ಅಂಥದ್ದನ್ನೆಲ್ಲ ಎತ್ತಿಡೋದಂಥದ್ದನ್ನೆಲ್ಲ ಎತ್ತಿಟ್ಬಿಟ್ಟು ಈ ಥರ ಎಲ್ಲ ಕ್ಲೀನ್ ಮಾಡಿಕೊಂಡು ಮಲ್ಕೊಂಡ್ರೆ ನಮಗೆ ಬೆಳಗ್ಗೆ ಎದ್ದಾಗ ಸ್ವಲ್ಪ ಕೂಡ ಟೆನ್ಷನ್ ಇರೋದಿಲ್ಲ, ಆರಾಮಾಗಿ ನಮ್ಮ ಕೆಲಸ ನಾವು ಮಾಡ್ಕೋಬೋದು. ಬೇಕಿದ್ದರೆ ನೀವು ಒಂದು ಸರಿ ಈ ಥರ ಟ್ರೈ ಮಾಡಿ ನೋಡಿ, ಆವಾಗ ನಿಮಗೆ ಅನಿಸುತ್ತೆ ಈ ಥರ ಕ್ಲೀನ್ ಮಾಡಿ ಮಲ್ಕೊಂಡ್ರೆ ಎಷ್ಟು ಮೈಂಡ್ ಫ್ರೆಶ್ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ಇಲ್ಲಿ ನಾನು ಒಂದಷ್ಟು ಸ್ಟಿಕ್ಕರ್ನ ತರಿಸಿದ್ದೆ. ಇದನ್ನು ನಾನು Meesho ನಲ್ಲಿ ಆರ್ಡರ್ ಮಾಡ್ಕೊಂಡಿದ್ದೆ. ಒಂದೇ ಪೇಜಲ್ಲಿ ತ್ರೀ ಪಾರ್ಟ್ಸ್ ಬರುತ್ತೆ. ಒಂದು ಪಾರ್ಟು ಈ ಥರ ಇರುತ್ತೆ. ನನಗಂತೂ ಇದು ತುಂಬ ಇಷ್ಟ ಆಯಿತು. ಹಾಗಾಗಿ ನಾನಿಲ್ಲಿ ಸ್ಟವ್ ಹಿಂದೆಗಡೆ ಅದನ್ನು ಹಾಕ್ಕೊಂಡೆ. ಸೆಕೆಂಡ್ ಪಾರ್ಟ್ ಬಂದು ಬಟರ್ಫ್ಲೈಸು ಮತ್ತು ಅಲ್ಲಿ ಏನೋ ಕಾಣಿಸ್ತಾ ಇದೆಯಲ್ಲ ಅದಿತ್ತು. ತರ್ಡ್ ಪಾರ್ಟ್ ಬಂದು ಈ ಥರ the kitchen is the heart of the home ಅಂತ. ಈ ಒಂದು ತ್ರೀ ಪಾರ್ಟ್ಸು ಒಂದೇ ಪೇಜಲ್ಲಿ ಬಂದಿರುತ್ತೆ. ನಾನು ಇದಕ್ಕೆ ಒನ್ ಸೆವೆಂಟಿ ರುಪೀಸ್ ಏನೋ ಕೊಟ್ಟು ಬೈ ಮಾಡಿದ್ದು. ಇನ್ ಕೇಸ್ ಏನಾದರೂ ನಿಮಗೆ ಯಾರಿಗಾದರೂ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಆ ಒಂದು ಲಿಂಕು ಕೂಡ ಕೊಡ್ತೀನಿ ನಿಮಗೆ ಬೇಕು ಅಂತಂದರೆ. ಸುಮ್ಮನೆ ಸಿಂಪಲ್ಲಾಗಿ ಇವತ್ತು ಸಂಡೇ ಆಗಿದ್ದರಿಂದ ಅಡುಗೆ ಮನೆಯೆಲ್ಲ ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂತ ಹೇಳಿ ಮಾಡಿಕೊಂಡಿದ್ದು. ಆಮೇಲೆ ನಮ್ಮ ಮನೆಯವರೇ ಎಲೆಕ್ಟ್ರಿಷಿಯನ್ ಆಗಿರೋದ್ರಿಂದ ಅವ್ರಿಗೆ ಹೇಳಿದ್ದೆ ಈ ಥರದ್ದೊಂದು ಲೈಟ್ ತಂದುಕೊಡು ನನಗೆ ಬೇಕು ಅಂತ. ಅವರು ಕೂಡ ತಂದುಬಿಟ್ಟು ಅದನ್ನೆಲ್ಲ ಅಂಟಿಸ್ಕೊಟ್ಟಿದ್ರು. ಅದು ಕೂಡ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ ಸ್ನೇಹಿತರೆ. ಸರ್ವೇ ಜನ ಸುಖಿನೋ ಭವಂತು. Thanks for watching.